ಜೂನ್ ತಿಂಗಳ ಅಶರೀರವಾಣಿ ಭವಿಷ್ಯಕ್ಕೆ ಸ್ವಾಗತ. ಈ ಅಶರೀರವಾಣಿಯಲ್ಲಿ ಅಕ್ಷರಗಳ ಮೇಲೆ ಭವಿಷ್ಯ ಹೇಳ್ತಕ್ಕಂಥದ್ದು ನೋಡುವ ಸಮಯ ಇದು. ನಿಮ್ಮದು ಒಂದು ಅಕ್ಷರ ಉಳ್ಳಂತಹ ವ್ಯಕ್ತಿಗಳಿಗೆ ಈ ಸಮಯ ಒಳ್ಳೆಯದು ಇಲ್ಲ, ಕೆಟ್ಟದ್ದು ಇಲ್ಲ. ಇನ್ನು ಎರಡು ಅಕ್ಷರಗಳನ್ನು ಯಾರು ಹೊಂದಿರ್ತಾರೆ ಅಂಥವರಿಗೆ ಈ ಜೂನ್ ತಿಂಗಳ ಭವಿಷ್ಯತ್ತಿನಲ್ಲಿ ಶುಭದಾಯಕವಾದಂತಹ ಫಲ ಹೇಳ್ತಕ್ಕಂಥದ್ದು ಸ್ವಲ್ಪ ಜಾಸ್ತಿ ಆಗಿರ್ತಕ್ಕಂಥದ್ದು ಮತ್ತು ಅಭ್ಯಾಸದ ಕಡೆ ಪ್ರಗತಿಯನ್ನು ಕಾಣತಕ್ಕಂಥದ್ದು, ಜೊತೆಯಲ್ಲಿ ಕತೆ, ಕಾದಂಬರಿ, ಇತಿಹಾಸ ಇತ್ಯಾದಿಗಳ ಬಗ್ಗೆ ಬರವಣಿಗೆಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಇನ್ನು ಮೂರು ಅಕ್ಷರವನ್ನು ಹೊಂದಿರತಕ್ಕಂಥವರ ಭವಿಷ್ಯತ್ತು ಹೇಳ್ತಕ್ಕಂಥದ್ದು ಈ ಸಮಯದಲ್ಲಿ ತುಂಬಾ ಕಷ್ಟಕರವಾಗಿರ್ತದೆ. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದು ಅಷ್ಟು ಪ್ರಯೋಜನಕಾರಿ ಆಗುವುದಿಲ್ಲ. ಜೊತೆಯಲ್ಲಿ ವ್ಯವಹಾರಿಕವಾಗಿ ನಷ್ಟ, ಹಣಕಾಸಿಗೆ ಸಂಬಂಧಪಟ್ಟಂತೆ ತೊಂದರೆ, ಸಾಲ ಇತ್ಯಾದಿಗಳ ಬಾಧನೆಯು, ಜೊತೆಯಲ್ಲಿ ಯಾವುದರ ಮೇಲೂ ಕೂಡ ಅಷ್ಟೊಂದು ಆಸಕ್ತಿ ಹೇಳ್ತಕ್ಕಂಥದ್ದು ಈ ಸಮಯದಲ್ಲಿ ಇರುವುದಿಲ್ಲ. ಕಲೆ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಎಲ್ಲವೂ ಕೂಡ ಬೇಡ ಅನಿಸುವಂತಹ ಮನೋಭಾವನೆಯಲ್ಲಿ ಮೂರು ಅಕ್ಷರವನ್ನು ಹೊಂದಿರತಕ್ಕಂಥವ್ರ ಪರಿಸ್ಥಿತಿ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಆರೋಗ್ಯವು ಕೂಡ ಸ್ವಲ್ಪ ಮಟ್ಟಿಗೆ ಏನೂ ಬೇಡದ ಸ್ಥಿತಿಯಲ್ಲಿ ಇರುವಂಥದ್ದನ್ನು ನಾವು ಕಾಣಬಹುದು. ಇನ್ನು ನಾಲ್ಕು ಅಕ್ಷರವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳಲ್ಲಿ ಈ ಒಂದು ಸಮಯ ಹೇಳ್ತಕ್ಕಂಥದ್ದು ತುಂಬಾ ಚೆನ್ನಾಗಿ ಇರುವ ರೀತಿಯಲ್ಲಿ ಕಂಡು ಬಂದರೂ ಕೂಡ ಮೊದಲಿಗೆ ತದನಂತರದಲ್ಲಿ ಮಧ್ಯಮವಾದಂತಹ ಫಲ ಹೇಳ್ತಕ್ಕಂಥದ್ದು ಇರ್ತದೆ. ಆ ಕಡೆ ಮೇಲಕ್ಕೆ ಹೋಗಲಿಕ್ಕೂ ಸಾಧ್ಯವಾಗುವುದಿಲ್ಲ, ಈ ಕಡೆ ಕೆಳಗಡೆ ಬರಲಿಕ್ಕೂ ಸಾಧ್ಯವಾಗುವುದಿಲ್ಲ. ಆ ರೀತಿಯಾದಂತಹ ತ್ರಿಶಂಕು ಸ್ವರ್ಗದ ಪರಿಸ್ಥಿತಿ ಹೇಳ್ತಕ್ಕಂಥದ್ರಲ್ಲಿ ಅವರು ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇನ್ನು ಐದು ಅಕ್ಷರವನ್ನು ಉಳ್ಳಂತಹ ವ್ಯಕ್ತಿಗಳ ಭವಿಷ್ಯತ್ತು ಹೇಳ್ತಕ್ಕಂಥದ್ರಲ್ಲಿ ಒಂದು ಉತ್ತಮವಾದಂತಹ ಬೆಳವಣಿಗೆ ಹೇಳ್ತಕ್ಕಂಥದ್ದು ಇರ್ತದೆ. ಜೊತೆಯಲ್ಲಿ ಇವರು ನಾಟ್ಯ, ಸಂಗೀತ ಇತ್ಯಾದಿಯಾದಂತಹ ಇದರಲ್ಲಿ ಹೆಸರನ್ನು ಈ ಸಮಯದಲ್ಲಿ ಮಾಡುವ ಎಲ್ಲ ಸಾಧ್ಯತೆಗಳು ಬ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಇವರ ಪ್ರಗತಿಯನ್ನು ನೋಡಿ ಸಹಿಸಲಿಕ್ಕಾಗದೆ ಹೊಟ್ಟೆ ಕಳ್ಳನ್ನು ತಿಪ್ಕೊಳ್ಳುವವರ ಸಂಖ್ಯೆಯೂ ಕೂಡ ಜಾಸ್ತಿಯಾಗಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇನ್ನು ಆರು ಅಕ್ಷರವುಳ್ಳಂತಹ ವ್ಯಕ್ತಿಗಳಲ್ಲಿ ಅವರ ಭವಿಷ್ಯತ್ತಿನಲ್ಲಿ ತುಂಬಾ ಸಮಸ್ಯೆಗಳು, ತಲೆಯಲ್ಲಿ ಸಮಸ್ಯೆಯು, ಮಾನಸಿಕವಾಗಿ ಸಮಸ್ಯೆಯು, ನಿದ್ರಾಹೀನತೆಯ ದೋಷವು ಇತ್ಯಾದಿಗಳು ಕೂಡ ಉಂಟಾಗಿ ಮೊದಲಿನ ವಾರ ಹೇಳ್ತಕ್ಕಂಥದ್ದು ಆ ರೀತಿಯಲ್ಲಿದ್ದರೆ ಎರಡನೇ ವಾರದಿಂದ ಇವರಿಗೆ ಅಭಿವೃದ್ಧಿಕಾರಕವಾಗಿರ್ತದೆ. ಜೊತೆಯಲ್ಲಿ ಕೊಟ್ಟಂಥ ಹಣ ಇತ್ಯಾದಿಗಳೆಲ್ಲವೂ ಕೂಡ ಮಳೆ ಬರುವ ಸಾಧ್ಯತೆಗಳಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಹಾಗಾಗಿ ಸಂತೋಷದ ಸುಸಮಯವೂ ಕೂಡ ಆಗಿರುವಂತಹದ್ದು. ಇನ್ನು ಏಳು ಅಕ್ಷರವನ್ನು ಹೊಂದಿರತಕ್ಕಂಥವರಲ್ಲಿ ಎದೆಯಲ್ಲಿ ನಡುಕ, ಭಯ, ಆತಂಕ ಇತ್ಯಾದಿಗಳೇ ಹೆಚ್ಚಿದಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಮನೆಯಲ್ಲಿ ಕಿರಿಕಿರಿಯ ವಾತಾವರಣಾದಿಗಳು ಕೂಡ ಅವರಿಗೆ ಬೆಂಬಿಡದೆ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಎಂಟು ಅಕ್ಷರವನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳಲ್ಲಿ ಈ ಒಂದು ಸಮಯ ಹೇಳ್ತಕ್ಕಂಥದ್ದು ತಂಪನ್ನು ಎರೆದ ರೀತಿಯಲ್ಲಿ ಆಗ್ತಕ್ಕಂಥದ್ದು. ಎಲ್ಲ ಕೆಲಸ ಕಾರ್ಯಗಳು ಕೂಡ ನಿರ್ವಿಘ್ನದಾಯಕವಾಗಿ ಆಗ್ತಕ್ಕಂಥದ್ದನ್ನು ಕಾಣಬಹುದು. ಜೊತೆಯಲ್ಲಿ ಪ್ರಕೃತಿಯ ವಿಕೋಪಗಳಿಗೂ ಕೂಡ ಇಂತಹ ವ್ಯಕ್ತಿಗಳು ಸಿಲುಕೊಳ್ಳುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಇನ್ನು ಒಂಬತ್ತು ಅಕ್ಷರವನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳಲ್ಲಿ ಈ ಸಮಯ ಹೇಳ್ತಕ್ಕಂಥದ್ದು ಬಿಸಿಯದಾದಂತಹ ತುಪ್ಪವನ್ನು ಬಾಯಲ್ಲಿಟ್ಟುಕೊಂಡ್ರೆ ನುಂಗ್ಲಿಕ್ಕೂ ಸಾಧ್ಯವಿಲ್ಲ, ಉಗುಳ್ಲಿಕ್ಕೂ ಸಾಧ್ಯವಿಲ್ಲ. ಆ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ಇವರು ಇರ್ತಕ್ಕಂಥದ್ದು. ಜೊತೆಯಲ್ಲಿ ಇವರ ಸ್ನೇಹಿತ ವರ್ಗದವರಿನ ಬೆಂಬಲದಿಂದಾಗಿ ಸ್ವಲ್ಪ ಮಟ್ಟಿದಾದಂತಹ ನಿರಾತಂಕವಾಗಿ ಜೀವನವನ್ನು ನಡೆಸುವ ಸಾಧ್ಯತೆಗಳನ್ನು ನಾವು ಕಾಣಬಹುದು. ಇನ್ನು ಹತ್ತು ಅಕ್ಷರವನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳಲ್ಲಿ ಈ ಒಂದು ಸಮಯ ಹೇಳ್ತಕ್ಕಂಥದ್ದು ತುಂಬಾ ಮುದದಾಯಕವಾಗಿರ್ತಕ್ಕಂಥದ್ದು. ಎಲ್ಲ ರೀತಿಯಾದಂತಹ ಸಂಭ್ರಮ ಸಂತೋಷದಲ್ಲಿ ತೊಡ್ಕೊಳ್ತಕ್ಕಂತಹದ್ದು. ಜೊತೆಯಲ್ಲಿ ಮನೋರಂಜನಾ ಇತ್ಯಾದಿ ಕ್ಷೇತ್ರಗಳಲ್ಲಿ ಕುಟುಂಬ ಸಮೇತವಾಗಿ ಸಂತೋಷವನ್ನು ಪಡ್ತಕ್ಕಂಥ ಸುಸಮಯ ನಿಮ್ಮದಾಗಿರುತ್ತೆ.